ನಾನು ರಾಮ್ ಜನಾರ್ದನ್ ಮಾತಾಡ್ತಾ ಇದ್ದೀನಿ, ಭಗೀರಥ ಚಿತ್ರದ ನಿರ್ದೇಶಕ.
ಸುಮಾರು ಇ ಸಿ ಏನು ಅಪ್ಲೈ ಮಾಡಬೇಕಾ?
ಎಲ್ಲ ಪತ್ರಿಕಾ ಮಿತ್ರರಿಗೂ, ಪತ್ರಿಕಾ
ಒಂದು ನಿಮಿಷ ಮಾಡ್ತೀನಿ.
ಆಫ್ ಮಾಡಿ.
ವರ್ಗದವರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೂ ನಮಸ್ಕಾರ. ಭಗೀರಥ ಈಗಾಗಲೇ ಬಿಡುಗಡೆ ಆಗಿದೆ, ಯಶಸ್ಸನ್ನು ಕಾಣ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಒಂದು ಆಲ್ಮೋಸ್ಟ್ ಒಂದು ತೊಂಬತ್ತೈದು ಥಿಯೇಟ್ರ್ ಅಂತ ಹೇಳ್ಬೋದು. ತುಂಬ ಅದ್ಭುತವಾದ ರೆಸ್ಪಾನ್ಸು, ಅದ್ಭುತವಾದ ಕತೆ, ಅದ್ಭುತವಾದ ನಿರ್ದೇಶನ ಅಂತ ನಾನು ಹೇಳ್ಬಾರ್ದು, ಬೇರೆಯವ್ರು ಹೇಳಬೇಕು. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ. ಎಸ್ಪೆಷಲಿ ಜೆ ಪಿ ಸರ್ ಅಂತೂ ತುಂಬ ಚೆನ್ನಾಗಿ ಅವರ ಲೈಫ್ ಟೈಮಲ್ಲಿ ಒಂದು ಒಳ್ಳೆ ಸಿನಿಮಾ ಸಿಕ್ಕಿದೆ. ಮುಂದೆ ಇನ್ನೂ ಇದಕ್ಕಿಂತ ಅದ್ಭುತವಾದ ಸಿನಿಮಾ ಮಾಡ್ಬೋದು, ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದರೆ ಪ್ರತಿಯೊಬ್ಬರ ಜೀವನದ ಕತೆ ನಾವು ಭಗೀರಥ ಮಾಡಿದ್ವಿ. ನನ್ನ ಕಲ್ಪನೆ ಏನಿತ್ತು, ಪ್ರತಿಯೊಬ್ಬರಲ್ಲೂ ಭಗೀರಥ ಇರ್ತಾನೆ. ಅಂದರೆ ನಾವು ಏನಾದ್ರು ಒಂದು ಡೆಸ್ಟಿನೇಷನ್ನು, ಒಂದು ಗುರಿನೋ ಒಂದು
ಸಿನಿಮಾ ಸಕ್ಸಸ್ ಆಗಿದೆ ಅಂತ ಎಲ್ಲ ಹೇಳ್ತಾವ್ರೆ
ಹ್ಞೂ ಹ್ಞೂ
ಮುಟ್ಟಬೇಕಾದ್ರೆ,
ಅಂದ್ಬಿಡಿ.
ಹ್ಞೂ ಹ್ಞೂ
ಗುರಿ ಮುಟ್ಟಬೇಕಾದ್ರೆ ನಾವು ಪ್ರಯತ್ನ ಪ್ರಯತ್ನ ಪಡ್ತಾನೇ ಇರ್ತೀವಿ.
People are telling like that.
ಒಂದು ಸರಿ, ಎರಡು ಸರಿ, ಮೂರು ಸರಿ, ನಾಲ್ಕನೇ ಸರಿ. ಎಷ್ಟೋ ಜನ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿರೋರು ಇವತ್ತು ದೇಶದ ಒಂದು ಗಣ್ಯ ಸ್ಥಾನದಲ್ಲಿದ್ದಾರೆ.
ಹ್ಞೂ ಸೆವೆಂತ್ ರಿಲೀಸ್ ಆಯಿತು ಅಂತ ತಗೋ.
ಅಂದರೆ ಅದು that is Bhagiratha ಪ್ರಯತ್ನ. ಅದನ್ನೆಲ್ಲ ಮಿಕ್ಸ್ಚರ್ ಆಫ್ ಬ್ಯೂಟಿ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡು ನಾವು ಎಲ್ಲ ಕ್ಯಾರೆಕ್ಟರ್ಸು, ಒಂದು ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಆಮೇಲೆ ಒಬ್ಬ ನಾವು ಈಗ ಆ್ಯಕ್ಚುಲಿ ಒಂದು ದೇಶ, ಒಂದು ರಾಜ್ಯ, ಸರ್ ಒಂದು ಸೈಲೆನ್ಸ್, ಒಂದು ದೇಶ ಇರ್ಬೋದು, ಒಂದು ರಾಜ್ಯ ಇರ್ಬೋದು, ಒಂದು ಪ್ರಪಂಚದಲ್ಲಿ ಯಾವುದೇ ಹಳ್ಳಿ ಇರ್ಬೋದು, ಅದು ಒಂದು ಆಧುನಿಕ ಆಧುನಿಕತೆಯಲ್ಲಿ ಮುಂದುವರಿಬೇಕಂದ್ರೆ ಒಬ್ಬ ಸಿವಿಲ್ ಇಂಜಿನಿಯರ್ ಬಹಳ ಮುಖ್ಯ. ಅವನು ಒಂದು ಮನೆ ಕಟ್ಟಬೇಕಾದ್ರೆ ಅದಕ್ಕೊಂದು ರೂಪರೇಷೆ ಆಗ್ತಾನೆ. ಅದನ್ನು ಬೇಸಾಗಿ ಇಟ್ಕೊಂಡು ಸರ್ ಎಂ ವಿಶ್ವೇಶ್ವರಯ್ಯವರ ಒಂದು ಆದರ್ಶನ ಬೇಸಾಗಿ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ಆ ಸಿನಿಮಾ ಈ ಸಿನಿಮಾ ಈಗ ಭಗೀರಥ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಇದೊಂದು ಸಕ್ಸಸ್ ಪ್ರೆಸ್ ಮೀಟ್ ಅನ್ಬೋದು. ಇವೇ ನಮ್ಮ ಮೂವಿ ರಿಲೀಸ್ಗಿಂತ ಮುಂಚೆ ನಾವು ಬಂದು ಭೇಟಿ ಆಗ್ಬೇಕು ಅಂದ್ಕೊಂಡ್ವಿ. ನಾ ಜೆ ಪಿ ಸರ್ಗೆ ಹೇಳಿದೆ ಒಂದು ಪ್ರೆಸ್ ಮೀಟ್ ಮಾಡೋಣ, ಯಾಕಂದರೆ ಒಂದು ತವರು ನೆಲೆ ನಮಗೆ ಮೈಸೂರು ಅನ್ನೋದು ಒಂದು ತವರು ಮನೆ ಇದ್ದಾಗೆ, ಚಿತ್ರರಂಗಕ್ಕೇನೆ ಒಂದು ಕಲೆ ಹುಟ್ಟಿದ್ದು ಇಲ್ಲೇ ಅಂತ ಹೇಳ್ಬೋದು.
ಚಿತ್ರರಂಗಕ್ಕೇನೆ.
ಹಾಗಾಗಿ ನಾವು ಇಲ್ಲೇ ಶುರು ಮಾಡ್ಬೇಕು ಅಂದ್ಕೊಂಡ್ವಿ. ಇಲ್ಲ ಜೆ ಪಿ ಸರ್, ಇಲ್ಲ ನಾವು ಸಕ್ಸಸ್ ಮೀಟ್ ಅಲ್ಲೇ ಫಸ್ಟ್ ಮಾಡೋಣ, ಆಮೇಲೆ ಬೆಂಗಳೂರಲ್ಲಿ ನೆಕ್ಸ್ಟ್ ಮಾಡೋಣ ಅಂತ ಹೇಳಿದ್ರು. ನಿಜವಾಗ್ಲೂ ಇವತ್ತು ಈಗ ಜಸ್ಟ್ ನಾವು ಪ್ರಭಾ ಥಿಯೇಟ್ರಿಗೆ ಬಂದ್ವಿ. ಇವತ್ತು ನಾವು ಬೆಂಗಳೂರು ವಿಸಿಟ್ ಮಾಡಿದ್ವಿ. ನಾವು ನಮ್ಮ ಹೀರೋಯಿನ್ಗಳು, ನಮ್ಮ ಇವರು ನಿಸ ನಿಸರ್ಗದವರು, ನಿಸರ್ಗ, ರಿಷಾ ಗೌಡ ಅವ್ರು, ರಿಷಾ ಗೌಡ ಇಲ್ಲೇ ಬಹುತಃ ಮೂಲತಃ ಬೆಂಗಳೂರು ಮೈಸೂರಿನವರು, ನಮ್ಗೆ ಗೊತ್ತಿರಲಿಲ್ಲ.
ರಿಷಾ ಗೌಡ.
ಹಾಗಾಗಿ ಈಗ ನೋಡಿ, ಹಂಗಾಗಿ ಎಲ್ಲರೂ ನಾವು ಪ್ರಭಾ ಥಿಯೇಟ್ರಿಗೆ ಹೋಗಿದ್ವಿ. ತುಂಬ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸು, ಒಳ್ಳೆ ಸಿನಿಮಾ ಮಾಡಿದ್ವಿ. ಈ ಮುಖಾಂತರ ನೀವುಗಳು ಇನ್ನೂ ಅತಿ ಹೆಚ್ಚು, ಅತಿ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರೆ ಫಿಫ್ಟಿ ಡೇಸ್ ಕನ್ಫರ್ಮ್ ಹೋಗುತ್ತೆ ಅಂದರು. ನೀವು ಹಂಡ್ರೆಡ್ ಡೇಸ್ ಮಾಡಿಸ್ಬೇಕು ಈ ಸಿನಿಮಾ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಸುಮ್ಮನೆ ಹ್ಞೂ ಹ್ಞೂ.
ಇರುವಂತಹ ಎಲ್ಲ ಮೀಡಿಯಾದವ್ರಿಗೂ ಕೂಡ ತುಂಬ thanks. ನಮ್ಮ ಸಿನಿಮಾ ಫೆಬ್ರವರಿ ಏಳನೇ ತಾರೀಕು ರಿಲೀಸ್ ಆಯಿತು ರಾಜ್ಯಾದ್ಯಂತ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲರೂ ಕಾಲ್ ಮಾಡಿ ತುಂಬ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಇವಾಗ ನಮ್ಮ ಇಡೀ ಚಿತ್ರತಂಡ ಮೈಸೂರಿಗೆ ಬಂದಿದ್ವಿ. ಪ್ರಭಾ ಥಿಯೇಟರ್ಗೆ ವಿಸಿಟ್ ಮಾಡಿಕೊಂಡು ನಾವಿವಾಗ ಪ್ರೆಸ್ ಮೀಟಿಗೆ ಬಂದ್ವಿ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು ರೆಸ್ಪಾನ್ಸು. ಎಲ್ಲರೂ ಕೂಡ ಮೂವಿ ಸಕ್ಸಸ್ ಆಗಿದೆ ಅನ್ನೋದನ್ನು ನಮ್ಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನಮಗೂ ಕೂಡ ತುಂಬ ಖುಷಿ ಇದೆ. ಎಲ್ಲರೂ ಯಾರೆಲ್ಲ ಸಿನಿಮಾ ನೋಡಿಲ್ಲ, ಹೋಗಿ ಸಿನಿಮಾನ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ನಮ್ಮ ಭಗೀರಥ ಸಿನಿಮಾ. ಎಲ್ಲರೂ ಕೂಡ ಹೋಗಿ ನೋಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
ಹಾಗೆ.
ಎಲ್ಲ ನನ್ನ ಹೆಸರು ರಿಷಾ ಗೌಡ. ಮೂಲತಃ ನಾನು ರಂಗಭೂಮಿ ಆ, ಕಲಾಮಂದಿರಲ್ಲಿ ನಾನು ಆ್ಯಕ್ಟಿಂಗ್ ತರಬೇತಿ ಮುಗಿಸಿ ಇಂಡಸ್ಟ್ರಿಗೆ ಅಂತ ಬಂದಾಗ ತುಂಬ ಸಾಕಷ್ಟು ಸಿನಿಮಾಗಳು ನಾನು ಮಾಡಿದ್ದೀನಿ. ಅದರಲ್ಲಿ ಪ್ರಿಯವಾದ ಸಿನಿಮಾ ಅಂದರೆ ಭಗೀರಥ ಸಿನಿಮಾ. ಒಂದು ಸ್ಪೆಷಲ್ ಸಾಂಗ್ ಮೂಲಕ ನಾನು ಬಂದ್ರೂ ಇಡೀ ಸಿನಿಮಾ ನನ್ನ ಸಿನಿಮಾ. ನಮ್ಮ ಡೈರೆಕ್ಟರ್ ಸರ್ ರಾಮ್ ಚರಣ್ ಸರ್ ಅವರಂತೂ ಅವ್ರ ಡೈರೆಕ್ಷನ್ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಡೇ ಒನ್ನಿಂದ, ಸರ್ ನಿಮ್ಮ ಸ್ಕ್ರೀನ್ ಪ್ಲೇ ಆಗಲಿ, ನೀವು ಮಾಡಿರೋ ಡೈರೆಕ್ಷನ್ ಆಗಲಿ ತುಂಬಾ ಅದ್ಭುತವಾಗಿ ಬಂದಿದೆ. ನಮ್ಮ ಆ್ಯಕ್ಟರ್ ಜಯಪ್ರಕಾಶ್ ಸರ್ ತುಂಬ ವಿಭಿನ್ನವಾಗಿ ಅಭಿನಯ ಮಾಡಿದ್ದಾರೆ. ಸೊ ಮೈಸೂರು ರೆಸ್ಪಾನ್ಸ್ ಅಂತೂ ಈಗ ತಾನೇ ನಾವು ಥಿಯೇಟರ್ ಮುಗಿಸಿ ಬಂದಿದ್ದೀವಿ. ಜನಗಳ ಕ್ರೌಡ್ ಅಂತೂ ತುಂಬ ಕಡೆ ಮಾಡಿದ್ದೀವಿ. ಆ್ಯಕ್ಚುಲಿ ಹುಬ್ಳಿಗೆ ಹೋಗಿದ್ದೀವಿ, ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆಗೂ ಹೋಲಿಸ್ಕೊಂಡಾಗ ಎಲ್ಲ ಕಡೆನೂ ಅದ್ಭುತವಾದ ರೆಸ್ಪಾನ್ಸ್ ಇದೆ. ಸೊ ಸಿನಿಮಾ ಸಕ್ಸಸ್ ಆಗ್ತಾ ಇದೆ, ಇನ್ನೂ ಸನ್ ಸಿನಿಮಾ ಸಕ್ಸಸ್ ಆಗಬೇಕು. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಸಿನಿಮಾ ಮೇಲಿರಲಿ. ಆದಷ್ಟು ಬೇಗ ಸಕ್ಸಸ್ ಪಾರ್ಟಿನೂ ಮಾಡ್ತೀವಿ. ಎಲ್ಲರೂ ಬಂದು <laughs> ಚಿತ್ರಮಂದಿರಕ್ಕೆ ಸಿನಿಮಾ ನೋಡಿ. Thank you so much.
Bhagiratha ತಂಡದಿಂದ ನಿರ್ಮಾಪಕರು ಸಾಯಿ ಪ್ರೊಡಕ್ಷನ್ ಅಲ್ಲಿಂದ ಶುರುವಾಗಿದೆ. ರಮೇಶ್ ಗೌಡರು ಮೊದಲನೇ ಪ್ರೊಡ್ಯೂಸರು, ಎರಡನೇ ಪ್ರೊಡ್ಯೂಸರು ಭೈರಪ್ಪ ಗೌಡರು, ಮೂರನೆಯವರು ಚೇತನ್ ಎಸ್ ರಮೇಶ್. ನಾನು ಒಂದು ಇಪ್ಪತ್ತು ವರ್ಷ ಸಿನಿಮಾ ಫೀಲ್ಡಲ್ಲೇ ದೊಡ್ಡ ಮನೇಲಿ ಬೆಳೆದವನು. ಏನು ನಮ್ಮ ಬಂಡೆ ಬಂಡೆ ಮಹಾಕಾಳಿ ಆ ತಾಯಿ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡಿದ್ದೀವಿ. ಇಲ್ಲಿವರೆಗೂ ಎಲ್ಲಾದ್ರೂ ಮಾರ್ಕ್ಸ್ ಎಕ್ಸಾಮ್ ಬರೆದಾಗ ನೂರಿಗೆ ನೂರೇ ಸಿಕ್ಕಿದೆ ಆ ತಾಯಿ ಆಶೀರ್ವಾದ. ಜೊತೆಗೆ ನಮಗೆ ದೊಡ್ಡ ಮನೆಯಲ್ಲಿ ಆಶೀರ್ವಾದ. ಅಣ್ಣವರು ಅಭಿಮಾನಿ ದೇವರುಗಳಂತೇಳಿ ಒಂದು ನಾಮಕರಣ ಮಾಡಿ ಹೋಗಿದ್ದಾರೆ ಹೆಸರನ್ನು. ಹಾಗೆ ಅವರ ಆಶೀರ್ವಾದದಲ್ಲಿ ಅಭಿಮಾನಿ ದೇವರುಗಳು ಸಿನಿಮಾ ನೋಡಿ ಈ ಭಗೀರಥನ ಶತಮಾನ ದಿನ ಆಚರಿಸೋದಕ್ಕೆ ನಮಗೆ ಅದನ್ನು ಬಂದು ನೋಡಬೇಕು, ನೂರು ದಿವಸ ಮುಟ್ಟಿಸ್ಬೇಕು ಅಂತ ನಾನು ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ಕೈ ಮುಗಿದು ಕೇಳ್ಕೊತೀನಿ. ಹಾಗೆ ಮಾಧ್ಯಮದವರಿಗೆ, ಪ್ರೆಸ್ನವ್ರಿಗೆ, ಪತ್ರಿಕಾಕರ್ತರವ್ರಿಗೆ ಮುಖ್ಯವಾದ ನಮಸ್ಕಾರ. ಯಾಕೆಂದರೆ ಹಿಂದೆ ಎಲ್ಲ ಒಂದು ವಾರಕ್ಕೆ ಒಂದು ಸಿನಿಮಾ, ಎರಡು ಸಿನಿಮಾ ಹೀಗಿರ್ತಿತ್ತು. ಈ ಬಾರಿ ತಾವೆಲ್ಲ ನೋಡ್ತಾ ಇದ್ದೀರಿ, ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ವಾರಕ್ಕೆ ಐದು, ಆರು, ಏಳು. ಈ ಬಾರಿ ಫೆಬ್ರವರಿ ಏಳಕ್ಕೆ ಬಿಡುಗಡೆ ಆಗಬೇಕಾದ್ರೆ ಯಾರೂ ನೆಮ್ಮದಿ ನೆಂಬಕ್ಕಾಗದೇ ಅನಿಸ್ತು ಹನ್ನೊಂದು ಸಿನಿಮಾ ಬಿಡುಗಡೆ ಆಗಿದೆ.
ಇವತ್ತು ಸಿನಿಮಾ ನೋಡೋ ಅಭಿಮಾನಿ ದೇವರುಗಳು ಅವರವರ ಕೆಲಸದಲ್ಲಿ ಹಾಗಾಗಿ ಎಷ್ಟು ಕಮ್ಮಿ ಆಗ್ತಾ ಆಗಿದ್ದಾರೆ. ಆಮೇಲೆ ಚಿತ್ರ ಥಿಯೇಟ್ರುಗಳು ಎಷ್ಟು ಕಮ್ಮಿ ಆಗಿದೆ, ಈ ಮಾಲ್ಗಳು ಇಷ್ಟರಲ್ಲೇ ಎಲ್ಲರಿಗೂ ಆಗಬೇಕಾಗಿದ್ದರಿಂದ ಯಾವ ಸಿನಿಮಾನ ನಾವು ಯಾರು ನೋಡಬೇಕು, ಯಾವುದನ್ನು ಬಿಡಬೇಕು, ಯಾವ್ದು ನೋಡಬೇಕು ಅಂತ ಸಮಯ ಆಗಿಲ್ಲ ಕೆಲವರಿಗೆ. ಆದರೂ ಭಗೀರಥ ಜಾಸ್ತಿ ನೋಡಿದ್ದಾರೆ, ನನ್ನ ಅಭಿಪ್ರಾಯ. ಬೇರೆ ಸಿನಿಮಾ ನೋಡಿದ್ದಾರೆ, ಅದು ನಮ್ಮ ಜಾಸ್ತಿ ನೋಡಿದ್ದಾರೆ. ಯಾಕೆಂದರೆ ನಾವು ಸಂಪೂರ್ಣವಾಗಿ ಸ್ಟಾರ್ಟಿಂಗಿಂದ ಇವತ್ತಿಗೂ ಪ್ರಚಾರ ನಿಲ್ಲಿಸಿಲ್ಲ, ನಾವು ಮುಟ್ಸಿದ್ದೀವಿ. ಅವ್ರು ಏನು ಮುಟ್ಟಬೇಕಾಗಿತ್ತು ಅಂದರೆ ಯಾವ್ಯಾವ ಥಿಯೇಟ್ರಲ್ಲಿ ಎಷ್ಟು ಶೋ ಹಾಕ್ತಾರೆ, ಯಾವ ಟೈಮಿಂಗ್ಸ್ ಹಾಕ್ತಾರೆ ಅನ್ನೋದು ಒಂದು ಅದು ಡಿಸ್ಟ್ರಿಬ್ಯೂಟರ್ ಅವರಿಂದನೇ ಕಾಯಬೇಕಾಗತ್ತೆ ಅದು. ಹಾಗಾಗಿ ಅವರು ಸ್ವಲ್ಪ ಮಾಡುವಾಗ ಅವರು ಕೂಡ ಸ್ವಲ್ಪ ಗೋಟ್ಲಾಗಿ ಸಮಯದಲ್ಲಿ ಡಿವೈಡ್ ಮಾಡಿ ಥಿಯೇಟ್ರುಗಳನ್ನ ಎರಡು ಶೋ, ಮೂರು ಶೋ, ನಾಲ್ಕು ಶೋ, ಈ ಥರ ಒಂದು ಶೋ ಅಂತ ಕೊಟ್ಟಿದ್ದಾರೆ. ಜನಕ್ಕೆ, ಪ್ರೇಕ್ಷಕರಿಗೆ ಸರಿಯಾಗಿ ಸಿಕ್ಕಿಲ್ಲ ಅಭಿಮಾನಿ ಸಿನಿಮಾ ನೋಡೋ ದೇವರುಗಳಿಗೆ. ಈಗ ನೋಡ್ತಾ ನೋಡ್ತಾ ಬಾಯಿಂದ ಬಾಯಿಂದ ಹೋಗ್ತಾ ಎಲ್ಲರಿಗೂ ಗೊತ್ತಾಗಿದೆ. ನಾವು ಕೂಡ ಈ ಥರ ಎಲ್ಲೆಲ್ಲಿ ಅವಕಾಶ ಸಿಗುತ್ತೆ ಅದನ್ನು ನಾವು ವಿಷಯ ಮುಟ್ಟಿಸ್ತಾ ಇದ್ದೀವಿ. ಅಭಿಮಾನಿ ದೇವರುಗಳು ಈ ಭಗೀರಥನ, ಏಕೆಂದರೆ ಕಾಂತಾರ ಸಿನಿಮಾ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಪಾಯಿಂಟ್ ಡೈರೆಕ್ಟ್ ಮಾತಾಡೋದು ಚೂರು ಮುಗಿಸ್ಬೇಡ, ಹೊರ್ಟೋಗ್ಬೇಕಲ್ಲಿ.
ಕೆ ಜಿ ಎಫು ಸ್ಟಾರ್ಟಿಂಗಿಂದಲೇ ಪಿಕಪ್ ಆಗ್ಬಿಡ್ತು, ಕಾಂತಾರ ಪಿಕಪ್ ಆಗಲಿಲ್ಲ. ಅದು ನಿಮಗೆ ಚೆನ್ನಾಗಿ ಗೊತ್ತಿದೆ, ಪತ್ರಿಕೆಯವರಿಗೆ, ಮಾಧ್ಯಮದವ್ರಿಗೂ ಗೊತ್ತಿದೆ, ಜನಗಳಿಗೂ ಗೊತ್ತಿದೆ, ಸಿನಿಮಾ ಮಾಡಿದವ್ರಿಗೂ ಗೊತ್ತಿದೆ.
ಬೇಗ ಹೊರಟೋಗೋಣ.
ಅವ್ರು ಸಾಕಷ್ಟು ಸಮಯ ತಗೋತದು, ಅವರು ಕೂಡ ತುಂಬ ಪ್ರಯತ್ನ ಪಟ್ಟರು ನಮ್ಮ ಥರ. ಆಮೇಲೆ ಸಿನಿಮಾ ಓಕೆ, ಎಲ್ಲ ಕಡೆ ಬಾಯಿಂದ ಹೇಳೋಂಗೆ ಆಗೋಯ್ತು. ಈ ಭಗೀರಥನೂ ಕೂಡ ಹಾಗೇ ಇದೆ. ನಾನು ಮೊದಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಆ ತಾಯಿ ಆಶೀರ್ವಾದದಿಂದ. ಏನು ಈ ಭಗೀರಥ ಕೆ ಜಿ ಎಫು ಕಾಂತಾರ ಮಧ್ಯೆ ಈ ಸಿನಿಮಾ ಆಗತ್ತೆ. ಆ ತಾಯಿ ಅಲ್ಲಿಂದ ಹೇಳ್ಸಿದ್ರು ಮುಹೂರ್ತ ದಿವಸ, ಇವತ್ತುವರೆಗೂ ಬಂದು ಇವತ್ತು ಒಳ್ಳೆ ರಿಪೋರ್ಟು ಬಂದಿದೆ. ಯಾಕೆಂದರೆ ನಾನು ಹೇಳ್ಕೊಳ್ಳೋದು ನಮ್ಮ ಸಿನಿಮಾ, ನಮ್ಮ ಡೈರೆಕ್ಟ್ ಹೇಳ್ಕೊಳ್ಳೋದು ನಮ್ಮ ಸಿನಿಮಾ ಭಗೀರಥ, ಹೀರೋ ನಮ್ಮಲ್ಲಿ ಅಭಿನಯಿಸಿರೋ ಟೆಕ್ನಿಷಿಯನು, ಒಂದು ಕಡೆ ನಾವು ಮಾಡಿರೋ ಸ ಕೆಲಸದಲ್ಲಿ ತೃಪ್ತಿ ಇರೋದ್ರಿಂದ ನಾವು ಅದನ್ನು ಹೇಳ್ಕೊಂಡಿರ್ತೀವಿ. ಆದರೆ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳು ಹೇಳ್ತಾರಲ್ಲ, ಅದೇ ಮಾರ್ಕ್ಸ್ ಬರೋಂಥದ್ದು, ರಿಸಲ್ಟ್ ಸಿಗೋಂಥದ್ದು. ಅವರು ತುಂಬ ಒಳ್ಳೆ ಮಾರ್ಕ್ಸ್ ಕೊಟ್ಟಿದ್ದಾರೆ, ಒಳ್ಳೆ ರಿಸಲ್ಟ್ ಬಂದಿದೆ. ಮಾಧ್ಯಮದವ್ರಿಗೆ ನಾನು ಸಂಪೂರ್ಣವಾಗಿ ಕೈ ಮುಗಿದು ಕೇಳ್ಕೊತೀನಿ, ಇದನ್ನು ಜನಕ್ಕೆ ಮುಟ್ಟಿಸ್ಬೇಕು. ಸಿನಿಮಾ ನೋಡೋ ಅಭಿಮಾನಿ ದೇವರುಗಳು ಸಿನಿಮಾ ನೋಡಿ ಬಾಯಿಂದ ಬಾಯಿಗೆ, ಮನೆಯಿಂದ ಮನೆಗೆ, ಫೋನಿಂದ ಮೆಸೇಜು ಮತ್ತೊಂದು ತಿಳಿಸಿ ಈ ಭಗೀರಥನ ಬಂದು ನೋಡಬೇಕು. ನೋಡಾದ್ಮೇಲೆ ಅವರೇ ಹೇಳಲಿ ಹೆಂಗಿದೆ ಹೆಂಗಿದೆ, ಅಯ್ಯೋ ಚೆನ್ನಾಗಿದೆ, ಅಯ್ಯೋ ನೀವು ನೋಡಿ, ಅಯ್ಯೋ ನೀವು ನೋಡಿ ಅಂತ. ಈಗ ಹೆಂಗೆ ಹೇಳಿದ್ದಾರೆ ನೋಡಿರೋರು, ಇನ್ನು ಮುಂದೆ ನೋಡೋರು ಹೇಳಲಿ ಅಂತೇಳಿ ಇನ್ನೂ ಸಾಕಷ್ಟು ಮಾತಾಡೋಂಥ ವಿಷಯ ಇದೆ, ಸಮಯ ಕಮ್ಮಿ ಇದೆ. ಮುಂದೆ ಇವರು ನಮ್ಮ ಜಯಪ್ರಕಾಶ್ ಅವರು ಮಾತಾಡಬೇಕು. ನಮ್ಮ ನಿರ್ಮಾಪಕರಿದ್ದಾರೆ, ಅವ್ರು ನನಗೆ ಸಂಪೂರ್ಣ ಜಾಸ್ತಿ ಕೊಟ್ಟಿದ್ದಾರೆ, ಅವರು ಮಾತಾಡಲಿ.
ಇವತ್ತು ಇವತ್ತು ಆಮೇಲೆ ಮೈಸೂರಲ್ಲಿ ನಾವು ಮುಂದೆನೇ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕಾಗಿತ್ತು, ಸಮಯ ಸರಿಯಾಗಿ ಸಿಕ್ಕಲಿಲ್ಲ. ಈ ಥಿಯೇಟ್ರುಗಳದ್ದು ಸ್ವಲ್ಪ ಡಿಸ್ಟ್ರಿಬ್ಯೂಷನ್ದು ನಮಗೆ ಒತ್ತಡ ಇತ್ತು, ಹಾಗಾಗಿ ಸ್ವಲ್ಪ ಸಮಯ ಲೇಟಾಗಿದೆ. ನಾವು ಸಕ್ಸಸ್ ಒಂದು ಆದಷ್ಟು ಬೇಗ ಎಲ್ಲರೂ ಸೇರಿಸಿ ನಾವೊಂದು ಪ್ರೆಸ್ ಮೀಟ್ನ ಮಾಡ್ತೀವಿ. ನಮ್ಮಿಂದ ಅದೇನಾರು ತಪ್ಪಾಗಿದರೆ, ನಮ್ಮ ಮಾತಲ್ಲಿ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಎಲ್ಲರಿಗೂ ನಮಸ್ಕಾರ. ಭಗೀರಥ ನೋಡಿ, ಭಗೀರಥ ನೋಡಿ, ಭಗೀರಥ ನೋಡಿ.
ನಿರ್ಮಾಣ ಸಂಸ್ಥೆ ಭಾಳ ಒಂದು ಅದ್ಭುತವಾದಂಥ ಭಗೀರಥ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖರು ನಮ್ಮ ರಮೇಶ್ ಗೌಡರು ನಿರ್ಮಾಪಕರು, ಭೈರಪ್ಪ ಗೌಡರು, ಚೇತನ್ ರಮೇಶ್ ಅವರು, ನಿರ್ದೇಶಕರು ರಾಮ್ ಜನಾರ್ದನ್ ಅವರು. ಒಂದೊಂದು ಸಲ ಒಂದೊಂದು ರೀತಿ, ಏಕೆಂದರೆ ಇವತ್ತು ಕಾಲದಲ್ಲಿ ಯಾವ ರೀತಿ ಸಿನಿಮಾ ಜನ ನೋಡ್ಬೋದು ಅನ್ನೋ ಥರದಲ್ಲಿ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡ್ರು ಮಧ್ಯ ಮಧ್ಯೆ. ಅವ್ರದ್ದು ಒರಿಜಿನಲ್ ಏನೇ ಸ್ಕ್ರೀನ್ ಪ್ಲೇ ಇದ್ದರೂ ಅವ್ರು ಮಧ್ಯ ಮಧ್ಯೆ ಚೇಂಜ್ ಮಾಡಿಕೊಂಡ್ರು. ಅವ್ರು ಕೇಳಿದ್ದಕ್ಕೆಲ್ಲ ನಿರ್ಮಾಪಕರು ಒದಗಿಸಿದ್ದಾರೆ ಸಿನಿಮಾಗೆ. ಅದು ಏನು ಇಂಟ್ರಡಕ್ಷನ್ ಸಾಂಗ್ ಇದೆ, ಆ ಸಾಂಗು ಬೇಕೇ ಬೇಕೇ ಅಂತ ಹಠ ಹಿಡಿದ್ರು ಇವರು. ಏ ಎಲ್ಲ ಆಗೋಗಿದೆ, ಲೇಟ್ ಆಗಿಬಿಟ್ಟಿದೆ, ಈಗಲೇ ನಾವು ಡೇಟ್ ಅನೌನ್ಸ್ ಮಾಡಿದ್ವಿ, ಆಗಲ್ಲ ಅಂತ. ವಿತ್ ಆಲ್ that ಆದರೂ ಪರವಾಗಿಲ್ಲ, ನಾವು ಮಾಡಲೇಬೇಕು ಅಂತ ಎಲ್ಲ ಹೇಳಿದಾಗ ಎಲ್ಲರೂ ಒಪ್ಕೊಂಡು ಅದನ್ನು ಮಾಡಿಸಿದ್ದಾರೆ. ಅದು ತಾವೆಲ್ಲ ನೋಡಿದ್ದೀರ, ಭಾಳ ಅದ್ಭುತವಾಗಿ ಆ ಸಾಂಗ್ ಬಂದಿದೆ. ಆ ಸಾಂಗು ಈ ಒಂದು ಫಿಲ್ಮ್ಗೆ ಸ್ವಲ್ಪ ಲೈಫ್ ಕೊಟ್ಟಿದೆ. ಟೈಟಲ್ ಸಾಂಗ್ ಭಗೀರಥ ಭಗೀರಥ ಅಂಥೇಳಿ, ಬಾಬಾ ಭಗೀರಥ ಅಂಥೇಳಿ, ಅದು ನಿಜಕ್ಕೂ ಆ ಒಂದು ಸಿನಿಮಾ ಹಿಟ್ಟಾಗೋದ್ರಲ್ಲಿ ಅದು ಒಂದು ಕೂಡ ಪ್ರಮುಖ ಕಾರಣ ಆ ಸಾಂಗ್ ಅನ್ನುವಂಥದ್ದು ವಿಚಾರ. ಇವತ್ತು ಏನಾಗಿದೆ ಸಮಾಜದಲ್ಲಿ, ಜೀವನ ಶೈಲಿ ಯಾವ ರೀತಿ ಇದೆ ಅಂತ ನಾನು ಹಿಂದೆ ಇಂಟರ್ನ್ಯಾಷನಲ್ ಯೂತ್ ಕಾನ್ಫರೆನ್ಸ್ಗೆ ಹೋದಾಗ ನಾನು ಇಂಡಿಯಾಸ್ ಗ್ರೇಟ್ ಇಂಡಿಯಾಸ್ ಗ್ರೇಟ್ ಅಂತ ಅಲ್ಲಿ ಸ್ಪೀಚಲ್ಲಿ ಹೇಳ್ತಾ ಇದ್ದೆ ಯೂತ್ ಕಾನ್ಫರೆನ್ಸ್ ಹೋದಾಗ. ಈಗ ಮತ್ತೆ ರೀಸೆಂಟಾಗಿ ಹೋಗಿದೆ, ಅದು ಹೇಳ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕೆಂದರೆ ಇವತ್ತು ನಮ್ಮಲ್ಲೂ ಕೂಡ ಜೀವನ ಶೈಲಿ ಸಮಾಜದಲ್ಲಿ ನಮ್ಮ ಭಾರತ ಭಾರತ ದೇಶದ ಸಂಸ್ಕೃತಿಗೆ ಅನುಗುಣವಾಗಿಲ್ಲ. ಬೇರೆ ಏನು ಯುರೋಪ್ ಕಂಟ್ರೀಸಲ್ಲಿ ಏನೇನು ನಡೀತಾ ಇದೆ ಅದಕ್ಕಿಂತನೂ ಒಂದು ಹೆಜ್ಜೆ ಮುಂದೆ ಹೊರಟೋಗಿದೆ. ಅಂದರೆ ಜೀವನ ಶೈಲಿ ಅಷ್ಟು ಒಳ್ಳೆಯ ಸುಧಾರಣೆ ಆಗಿಲ್ಲ, ಉತ್ತಮ ಮಟ್ಟದಲ್ಲಿ ಇಲ್ಲ ಮೊದಲಿದ್ದಾಗೆ. ಈಗ ಐವತ್ತು ವರ್ಷದ ಹಿಂದೆ ಪ್ರೇಮಿಗಳಿದ್ದರು, ಇವತ್ತು ಅವ್ರನ್ನ ಮಾತಾಡಿಸಿ ಯಾವ ರೀತಿ ಇದ್ದಾರೆ ಗಂಡ ಹೆಂಡ್ತಿರು, ಎಷ್ಟು ಅನ್ಯೋನ್ಯವಾಗಿದ್ದಾರೆ. ಇಪ್ಪತ್ತೈದು ವರ್ಷದಿಂದ ಲವ್ ಮಾಡೋದು ಮದುವೆ ಆಗಿರೋರು ನೋಡಿ, ಇವತ್ತು ಮದುವೆ ಆಗ ಲವ್ ಮಾಡ್ತಾರೋರು ನೋಡಿ. ಅಂದರೆ ಇವತ್ತು ಲವ್ ಮಾಡ್ತಾರೆ, ನಾಳೆ ಮದುವೆ ಆಗ್ತಾರೆ, ಇನ್ನೊಂದು ವರ್ಷ ಎರಡು ವರ್ಷ ಡೈವರ್ಸ್. ಅಂದರೆ ಈ ರೀತಿ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಅರ್ಥ ಅಲ್ಲ, ಜಾಸ್ತಿ ಮೆಜಾರಿಟಿ ಅದೇ ರೀತಿ ಆಗ್ತಾಯಿದೆ. ಅಂಥವ್ರಿಗೆ ಯಾರು ಲವ್ ಮಾಡ್ತೀವಿ, ಯಾರು ಮದುವೆ ಆಗ್ತೀವಿ, ಸಂಸಾರ ಮಾಡ್ತೀವಿ, ಒಳ್ಳೆ ಜೀವನ ಸಾಗಿಸ್ತೀವಿ ಸಮಾಜದಲ್ಲಿ ಅಂತ ಬಯಸೋರೆಲ್ಲರೂ ಕೂಡ ಈ ಪಿಕ್ಚರ್ ನೋಡಲೇಬೇಕಾಗತ್ತೆ. ಅವ್ರಿಗೆ ಸಂದೇಶ ಇದೆ, ಇವತ್ತು ಯಾರು ಲವ್ ಮಾಡ್ತೀವಿ ಮದುವೆ ಆಗ್ತೀನಿ ಅನ್ನೋರು ಅಥವಾ ಮುಂದೆ, ಏಕೆಂದರೆ ಲವ್ ಅಂದರೆ ಪ್ರೇಮ ಅಂದರೆ ಅಲ್ಲಿ ತ್ಯಾಗ ಇದ್ದರೆ ಮಾತ್ರ. ಒಂದು ನಾಣ್ಯದ ಎರಡು ಮುಖ ಅಂದಾಗೆ ಒಂದು ಕಡೆ ಪ್ರೇಮ, ಒಂದು ಕಡೆ ತ್ಯಾಗ, ಇದಿದ್ರೇ ಅದಕ್ಕೆ ಅರ್ಥ, ಇದರ ಅರ್ಥ ಇಲ್ಲ ಅನ್ನುವಂಥದ್ದನ್ನು ನಮ್ಮ ರಾಮ್ ಜನಾರ್ದನ್ ತೋರಿಸ್ಬಿಟ್ಟಿದ್ದಾರೆ ಭಗೀರಥದಲ್ಲಿ. ಮುಂದೆ ಯಾರೇ ಲವ್ ಮಾಡಬೇಕು ಅನ್ನೋರು ಜೀವನದಲ್ಲಿ ಮಾಡಬೇಕು ಅಂತಿದ್ದರೆ ಈ ಸಿನಿಮಾನ ಬಂದು ನೋಡಲೇಬೇಕಾಗತ್ತೆ. ಯಾಕೆಂದರೆ ಅದರಲ್ಲಿ ಭಾಳ ಉತ್ತಮವಾದಂಥ ಸಂದೇಶ ಇದೆ. ಜೊತೆಗೆ ಅದಷ್ಟೇ ಅಲ್ಲ, ಈಗ ನಮ್ಮ ಡೈರೆಕ್ಟರ್ ಹೇಳಿದ್ರು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರನ್ನ ನಾವು ಮುಂದೆ ಇಟ್ಕೊಂಡು ಈ ಸಿನಿಮಾನ ನಾವು ಮಾಡಿದ್ದೀವಿ ಹೆಚ್ಚಾಗಿ ಅಂತ. ಸಿವಿಲ್ ಇಂಜಿನಿಯರ್ಸ್ದು ಅದು ಏನು ಅವ್ರದ್ದು ದೇಶ ಕಟ್ಟೋದ್ರಲ್ಲಿ ಅವ್ರ ಪಾತ್ರ ಏನಿದೆ, ಅವ್ರು ಯಾವ ರೀತಿ ಕಟ್ತಾರೆ, ಅವರು ಎಷ್ಟು ಶ್ರಮ ಇದೆ, ಪರಿಶ್ರಮ. ಅದರಲ್ಲೂ ಈ ಒಂದು ಸರ್ಕಾರದ ಯಾವತ್ತು ಸರ್ಕಾರಗಳಿದೆ, ಆ ಸರ್ಕಾರಗಳು ಅವ್ರಿಗೆ ಎಷ್ಟು ಸಹಕಾರ ಕೊಡ್ತಾರೆ ನಿರ್ಮಾಣ ಮಾಡಲಿಕ್ಕೆ, ಡ್ಯಾಮ್ ಇರ್ಬೋದು, ಮತ್ತೊಂದಿರ್ಬೋದು, ಅವರಿಂದ ಎಷ್ಟು ಅಸಹಕಾರ ಇದೆ ಅನ್ನುವಂಥ ವಿಚಾರನೇ ಜಾಸ್ತಿ. ಎಷ್ಟು ಅಬ್ಸ್ಟಕಲ್ಸ್ ಬರುತ್ತೆ, ತೊಂದರೆಗಳು ಬರುತ್ತೆ ಅವ್ರು ಕಟ್ಟಲಿಕ್ಕೆ ಹೋದಾಗ. ಇದಕ್ಕೆ ಯಾಕೆ ಗೌರ್ಮೆಂಟ್ ಬಿಲ್ಡಿಂಗ್ಸ್ಗಳೆಲ್ಲ ಕೆಳಗೆ ಬಿದ್ದೋಗ್ತವೆ, ಅವು ಸರಿ ಇಲ್ಲ, ಕ್ವಾಲಿಟಿ ಇಲ್ಲ ಅಂತಂದರೆ because of ಸರ್ಕಾರದ ವ್ಯವಸ್ಥೆ ಅದು. ಹಾಂ, ಅದನ್ನು ಎತ್ತಿ ತೋ ಹಾಂ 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 ಅದನ್ನು ತೋರಿಸಿದ್ದೀವಿ ಅದರಲ್ಲಿ ಸಿನಿಮಾದಲ್ಲಿ.
ಕಮಿಷನ್ ಕಮಿಷನ್ ಅಂತ ಹೇಳಿ ಸರ್, ಪರವಾಗಿಲ್ಲ, ಪರವಾಗಿಲ್ಲ. ಕಮಿಷನ್ ಅಂತ ಹೇಳಿ
ಈ ಕಮಿಷನು ಏನು ಲಂಚ ವ್ಯವಹಾರ ಇದೆ ಅದನ್ನು ಅದನ್ನು ಆ್ಯಕ್ಚುಲಿ ಎಲ್ಲ ಬಂದು ನೋಡ್ಬೇಕು ಪ್ರೇಕ್ಷಕರು. ಯಾಕೆಂದರೆ ಪ್ರೇಕ್ಷಕರು ಏನು ಜನಸಾಮಾನ್ಯರು ಟ್ಯಾಕ್ಸ್ ಕಟ್ತಾರೆ, ಆ ಟ್ಯಾಕ್ಸಲ್ಲಿ ತಾನೇ ನಾವೆಲ್ಲ ಸರ್ಕಾರಿ ಇದು ಡೆವಲಪ್ಮೆಂಟ್ ಆಗೋದು, ಬಿಲ್ಡಿಂಗ್ ಇರ್ಬೋದು, ಡ್ಯಾಮ್ ಇರ್ಬೋದು, ಏನೇ ಆದ್ರೂ. ಹಾಂ, ಅದಕ್ಕೆ ಸಂಬಂಧಪಟ್ಟಾಗ ಹೆಚ್ಚು ರೀತಿ ಒತ್ತು ಕೊಟ್ಟಿರೋದ್ರಿಂದ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಯಾರು ಟ್ಯಾಕ್ಸ್ ಕಟ್ತಾರೆ ಭಾರತ ದೇಶದಲ್ಲಿ, ಟ್ಯಾಕ್ಸ್ ಅಂದರೆ ಎಲ್ಲನೂ ಟ್ಯಾಕ್ಸೇ. ನಮ್ಮ ಕಂದಾಯ ಕಟ್ತೀವಿ, ಯಾವುದಕ್ಕೋ ಮನೆ ಕಂದಾಯ ಕಟ್ತೀವಿ, ನೀರು ಕಟ್ತೀವಿ, ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಕಟ್ತೀವಿ, ಜಿ ಎಸ್ ಟಿ. ಸೊ ಎಲ್ಲರೂ ಯಾರು ಟ್ಯಾಕ್ಸ್ ಕಟ್ತೀವಿ ಅವರೆಲ್ಲ ಸಿನಿಮಾ ನೋಡಬೇಕು. ಯಾಕೆ ನಮ್ಮ ಟ್ಯಾಕ್ಸ್ಗಳಲ್ಲಿ ನ್ಯಾಯ ಸಿಗ್ತಾ ಇದೆಯಾ, ಸರ್ಕಾರ ಸರಿಯಾಗಿ ಉಪಯೋಗಿಸ್ತಾ ಇದೆಯಾ ಟ್ಯಾಕ್ಸ್ ದುಡ್ಡನ್ನ, ಇಲ್ವಾ ಏನು ಅನ್ನೋದು ಇದೆಲ್ಲ ವಿಚಾರ ಈ ಚಿತ್ರದಲ್ಲಿ ಇದೆ. ಚಿತ್ರ ಮೂಡಿ ಬಂದಿದೆ, ಏನೋ ನ್ಯಾಚುರಲ್ ನಡೀತಾ ಇದೆ ಅಂತ. ನಾವು ಬೆಂಗಳೂರಲ್ಲಿ ಈಗ ಲಾಸ್ಟ್ ಶುಕ್ರವಾರ ಶನಿವಾರ ಬಂದ್ರಲ್ಲ, ಸುಮ್ಮ ಎಲ್ಲ ಥಿಯೇಟ್ರುಗಳು ಹೋದ ಜನ ನೋಡಿದವರಂತೂ ಪ್ರತಿಯೊಬ್ಬರು ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ, ನಿಮ್ಮ ಆ್ಯಕ್ಟಿಂಗ್ ಸರ್ ಚೆನ್ನಾಗಿದೆ, ನಿಮ್ಮ ಆ್ಯಕ್ಟಿಂಗ್ ಚೆನ್ನಾಗಿದೆ, ಎಲ್ರಿಗೂ ಒಬ್ಬೊಬ್ರಿಗೂ ಒಂದೊಂದು ರೀತಿಯಲ್ಲಿ ಉತ್ತಮ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಸಿನಿಮಾ ಗೆದ್ದೇ ಬಿಟ್ಟಿದೆ ಅನ್ನುವಂಥದ್ದು ಎಲ್ರಿಗೂ ಹೇಳ್ತಾ ಇದ್ದಾರೆ. ಇನ್ನು ಮುಂದೆನೂ ಕೂಡ ಮುಂದಿನ ದಿವಸಗಳಲ್ಲಿ ಕೂಡ ಸಿನಿಮಾ ಗೆಲ್ಲಬೇಕು. ಹಾಗಾಗಿ ನಾನು ಒಬ್ಬ ಮಾಧ್ಯಮ ವ್ಯಕ್ತಿ, ಎಮ್ ಎ ಜರ್ನಲಿಸಮ್ ಮಾಡಿರೋದ್ರಿಂದ ನಾನು ನಿಮ್ಮವನ್ನೇ, ನಿಮ್ಮ ಪಾತ್ರ ಬಹಳ ದೊಡ್ಡದು. ನಮ್ಮ ಸಿನಿಮಾ ಇನ್ನು
ಇನ್ನೊಂದು ಅಲ್ಲ
Main
ಗೆದ್ದಿದೆ ಅಂತ ಏನು ಹೇಳ್ಕೊಳ್ತಾ ಇದ್ದೀವಿ.
ಸರ್, ಇನ್ನೊಂದು ಪಾಯಿಂಟ್ ಹೇಳಿಲ್ಲ. ಈ ಒನ್ ಆಫ್ the main ಪಿಲ್ಲರೇ news reporter ಅಂತ ಹೇಳಿ Heroine
media media.
ಹಾಂ ಹಾಂ ಸ್ಟಿಂಗ್ ಆಪ್ರೇಷನ್ ಏನಿದೆ, ಸ್ವಲ್ಪ ಪವರ್ ಚಾನಲು ಮತ್ತು ಇನ್ನು ಕೆಲವು ಚಾನಲ್ ಅವರು ಮಾಡ್ತಾರೆ.
ಗುಡ್ ನ್ಯೂಸ್ ಆಯಿತು.
ಅದು ನಿಜವಾಗಿ ಇಲ್ಲಿ ಇದೆ, ಅದು ಅದು ಭಾಳ ಅದ್ಭುತವಾಗಿ ಬಂದಿದೆ. ಅದು ನಮ್ಮ ಹೀರೋಯಿನ್ ಏನು ಚಂದ್ರ ರಾಘವೇಂದ್ರ ಇದ್ದಾರೆ, ಗುಡ್ ನ್ಯೂಸ್ ಗಾಯತ್ರಿ ಅಂತೇಳಿ ಅವರು ವಾರಕ್ಕೆ ಒಂದು ದಿವಸ ಪ್ರೋಗ್ರಾಮ್ ಕೊಡ್ತಾರೆ ಟಿ ವಿನಲ್ಲಿ. ಆ ಗುಡ್ ನ್ಯೂಸ್ ಗಾಯತ್ರಿಯಿಂದನೇ ಈ ಕತೆ ಪ್ರಾರಂಭ ಆಗೋದು, ಅದು ಎಂಡ್ ಆಗೋದು ಕೂಡ ಅವರಲ್ಲೇ, ಅವರಿಂದನೇ ಆಗುತ್ತೆ ಚಿತ್ರ. ಹಾಗಾಗಿ ಈ ಒಂದು ಮಾಧ್ಯಮದವರು ನಿಮ್ಮ ಪಾತ್ರ ಭಾಳ ದೊಡ್ಡದಿದೆ. ನಮ್ಮ ಸಿನಿಮಾನ ನಾವು ಗೆಲ್ಸ್ಕೊಡಿ ದಯವಿಟ್ಟು. ಗೆದ್ದಿದೆ, ಈಗಾಗಲೇ ಗೆದ್ದಿದೆ. ಎಲ್ಲರೂ ಹೇಳೋ ಪ್ರಕಾರ ಈಗ ನಿರ್ಮಾಪಕರು ಹೇಳಿದ್ರು, ಏನೋ ಒಂದು ಹನ್ನೊಂದು ಸಿನಿಮಾ ರಿಲೀಸ್ ಆಯಿತು, ಅದರಲ್ಲಿ ಬಹುತೇಕ ಜನರು ಭಗೀರಥ ಗೆದ್ದಿದೆ, ಗೆದ್ದಾಯಿತು, ಚೆನ್ನಾಗಿದೆ, ಇನ್ನೂ ಓಡಲಿ ಅಂತ ಎಲ್ಲರೂ ಶುಭ ಕೋರ್ತಾ ಇದ್ದಾರೆ. ಪ್ರತಿಯೊಂದು ಕಡೆಯಿಂದಲೂ ಫೋನ್ಗಳು ಬರ್ತಾ ಇದೆ ನಮಗೆ. ಹಾಗಾಗಿ ನಮಗೆ ಭಾಳ ಸಂತೋಷ ಆಗಿದೆ, ನಮ್ಮ ಸಿನಿಮಾ ಗೆದ್ದಿದೆ ಅನ್ನೋ ಒಂದು ರೀತಿಯಲ್ಲಿ ನಾವು ಕೂಡ ಆ ಭಾವನೆಯಲ್ಲೇ ಇದ್ದೀವಿ. ಇನ್ನು ಮುಂದಿನ ದಿವಸದಲ್ಲೂ ಕೂಡ ಚಿತ್ರ ಚೆನ್ನಾಗಿ ಓಡಬೇಕು, ನಿಮ್ಮ ಪಾತ್ರ ದೊಡ್ಡದು. ದಯಮಾಡಿ ನಾನು ಒಬ್ಬ ಕಲಾವಿದನಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಮ್ಮ ಸಿನಿಮಾನ ಗೆಲ್ಸ್ಕೊಡಿ, ಇನ್ನೂ ಸ್ವಲ್ಪ ಹೆಚ್ಚ ಹೆಚ್ಚಿನ ರೀತಿಯಲ್ಲಿ ಗೆಲ್ಸ್ಕೊಡಿ ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನಾದರೂ ಪ್ರಶ್ನೆಗಳಿದ್ದರೆ ತಾವು ದಯಮಾಡಿ ನಿರ್ದೇಶಕರು, ನಿರ್ಮಾಪಕರು, ನಮ್ಮ ನಟಿಯರು ಎಲ್ಲರೂ ಇದ್ದಾರೆ, ರಿಷಾ ಗೌಡ ಇದ್ದಾರೆ, ನಿಸರ್ಗ ಇದ್ದಾರೆ, ಕೇಳಿ.
ಸರ್, ಈ ಹೋಟ್ಲಲ್ಲಿ ಕೂಡ ಹೋಗ ಹೋದಾಗ ಸಿನಿಮಾ ನೋಡಿದೆ ತುಂಬ ಚೆನ್ನಾಗಿದೆ ಅಂತ ಇಬ್ಬರು ಮೂರು ಜನ ಹೇಳಿದ್ರಿ.
ಹಾಂ, ಅದೇ ಅದೇ ಅದು
ಎಲ್ಲೋದ್ರೂ ನಾವು ಎಲ್ಲಿ ಸಿಗ್ತೀವಿ ಅಲ್ಲೆಲ್ಲ ಸಿನಿಮಾ ನೋಡಿರೋರು ಹೇಳ್ತಾ ಇದ್ದಾರೆ.
ಏನಾದರೂ ಕ್ವಶನ್ಸ್?
ಸರ್, ನೀವು ಮೈಸೂರವರು, ಬಹುತೇಕ ಚಿತ್ರೀಕರಣ ಮೈಸೂರಲ್ಲೇ, ಮೈಸೂರು ಕಡೆ ಸೇರಿದಂತೆ ಎಲ್ಲ ಕಡೆ ಆಗಿದೆ ಅಂತ. ಏನು ಕಾನ್ಸೆಪ್ಟ್ ತುಂಬಾ?
ಈ ನನ್ನಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀವಿ, ದಿಢೀರ್ ಅಂತ ಕಾವೇರಿ ಇಶ್ಯೂ ಸ್ಟಾರ್ಟ್ ಆಗೋಯ್ತು. ಅದು ನನ್ನೇ ಪ್ರೆಸಿಡೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾವೇರಿ ಕ್ರಿಯಾ ಸಮಿತಿಯವರು. ಆ ಕಡೆ ಶೂಟಿಂಗು, ಓ ಇವ್ರದ್ದು ಬಡ್ಜೆಟ್ಟು, ಇವರು ಗಲಾಟೆ, ಅವರೆಲ್ಲ ನಾಲ್ಕು ಗಂಟೆವರೆಗೂ, ಸ್ಟಾರ್ಟಿಂಗಲ್ಲಿ ನಾವು ನಾಲ್ಕು ಗಂಟೆವರೆಗೂ ಮಾಡಿದ್ವಿ ಬೆಳಗ್ಗೆಯಿಂದ.
ಕ್ರಿಯಾ ಸಮಿತಿ ನೀವು ಅಧ್ಯಕ್ಷ.
ಸೊ ನಾಲ್ಕು ಗಂಟೆವರೆಗೂ ಅಲ್ಲಿ ಸ್ಟ್ರೈಕ್ ಮಾಡ್ಬಿಟ್ಟು ಇಮಿಡಿಯೇಟ್ ಅಲ್ಲಿ ಶೂಟಿಂಗ್ ಹೊರಟ್ಬಿಟ್ವಿ. ಆದರೂ ಪಾಪ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಸೀನಲ್ಲಿ ಆ ಟೈಮಲ್ಲಿ ಹಾಕ್ಕೊಳ್ಳಿ ಅಂತೇಳಿ ರಾತ್ರಿ ಎರಡು ಗಂಟೆವರೆಗೂ ಮಾಡ್ತಿದ್ವಿ. ಬಟ್ ಆದರೂ ಕೂಡ ಮೈಸೂರು ನಮ್ಮ ಸಾಂಸ್ಕೃತಿಕ ನಗರ ಇಡೀ ಕರ್ನಾಟಕದಲ್ಲಿ. ಹಾಗಾಗಿ ನಾವು ಏನೇ ಶೂಟಿಂಗ್ ಮಾಡಲಿ, ಏನೇ ಮಾಡಿದ್ರು ಮೈಸೂರು ಮಾಡಿದ್ರೆ ರಜನಿಕಾಂತ್ ಅವರು ಅವರು ಕೂಡ ಅಷ್ಟೇ, ನಮ್ಮ ಮೇ ಮೈಸೂರು ಒಂದು ಸೀನ್ ಮಾಡಲೇಬೇಕು ಅಂತಾರೆ, ಇಲ್ಲಿ ಮೇಲ್ಕೋಟೆ ಇಲ್ಲೆಲ್ಲ. ಸೊ ಹಾಗಾಗಿ ಮೈಸೂರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಿರೋದು ನಿಜ. ಹಾಗಾಗಿ ಒಂದು ರೀತಿಯಲ್ಲಿ ನಮ್ಮ ಒಂದು ಮೈಸೂರದು ಪರಂಪರೆ ಏನಿದೆ, ಸಾಂಸ್ಕೃತಿಕ ಇದೆ, ಆ ರೀತಿ ಬರಲಿ ಅಂತೇಳಿ ನಾವಿಲ್ಲಿ ಶೂಟಿಂಗ್ ಮಾಡಿದ್ವಿ.
ಇನ್ನೊಂದು ಕಾಕತಾಳಿ ಅಂದರೆ ನೀವು ಕಾವೇರಿ ವಾಟರ್ ಸಬ್ ಸಂಬಂಧಪಟ್ಟಿದ್ದ ಕಥೆನೂ ಬ್ಲೆಂಡ್ ಮಾಡಿ.
ಅದೇ ಅದೇ ನಮ್ಮ ಸ್ಟೋರಿ ಅದು, ಅದೇ ಸಿನಿಮಾದಲ್ಲಿ ನೋಡಲಿ ಅಂತ ಜನ, ಅದನ್ನ ನಾನು ಹೇಳ್ತಾ ಇಲ್ಲ.
ಸಾಕಷ್ಟು ನಿರೀಕ್ಷೆ ಇತ್ತು. ಇಲ್ಲಿ ರಿಯಲ್ ಫೈಟ್ ಮಾಡ್ತಾ ಇದ್ರಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ, ಅಲ್ಲಿ ಸಿನಿಮಾದಲ್ಲಿ ಒಂಥರ ಫೈಟು, ಎರಡೂ ಹೆಂಗೆ ಮಿಕ್ಸ್ ಮಾಡ್ಕೊಂಡು ಇದು?
ಅಲ್ಲ, ಅದೇ ಅಲ್ಲಿ
ಅಲ್ಲ, ಅಲ್ಲಿನೂ ವಾಟರ್ ವಾಟರ್ ಬಗ್ಗೆನೇ ಡಿಸ್ಪ್ಯೂಟ್ ಇರುತ್ತೆ. ಅಲ್ಲಿನೂ ಒಂದು ಕಾವೇರಿ ಡ್ಯಾಮ್ ಕಟ್ಟೋ ವಿಚಾರವಾಗಿ ಅವರು ಅದನ್ನು ಇಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅದೇ ಒಂದು ಕಾವೇರಿ ಡ್ಯಾಮ್ ಅಂತಲೇ ಒಂದು ಟ್ರ್ಯಾಕ್ ಓಪನ್ ಆಗುತ್ತೆ.
ಇದು ಕೃಷ್ಣರಾಜ ಸಾಗರ ಡ್ಯಾಮ್, ಇದು ನಮ್ಮ ಸಿನಿಮಾದಲ್ಲಿ ಕಾವೇರಿ ಡ್ಯಾಮ್ ಅಂತ. ಹಾಂ, ಅದು ಸರ್ಕಾರ ಒಂದು ಟೆಂಡರ್ ಕರೆಯುತ್ತೆ, ಅದರಲ್ಲಿ ಟೆಂಡರ್ ನನಗಾಗತ್ತೆ. ಸೊ ಅದ್ರಿಗೆ ಅಡಚಣೆಗಳು, ವಿರೋಧಿಗಳು, ಶತ್ರುಗಳೆಲ್ಲ ಉಟ್ಕೊಂಡ್ಬಿಡ್ತಾರೆ ನಮಗೆ ಸಿಕ್ಕಿದ ತಕ್ಷಣ.
ಅಂದರೆ ಒಂದು ಒಳ್ಳೆ ಕೆಲಸಕ್ಕೆ ಎಷ್ಟು, ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಎಷ್ಟು ಜನ ಶತ್ರುಗಳು.
ಹ್ಞೂ ತುಂಬ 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 ತೊಂದರೆ ಕೊಡ್ತಾರೆ. ಆದರೂ ಕೂಡ ಅದೇ ಭಗೀರಥ, ಅವ್ರು ಎಷ್ಟೇ ತೊಂದರೆ ಕೊಟ್ಟರು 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 ಅದನ್ನು ಜಯಿಸ್ಕೊಂಡು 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 ಹೋಗಿ ಅಲ್ಲಿ ಅದನ್ನು ಯಶಸ್ವಿ ಮಾಡೋದು. ಹ್ಞೂ ಅದಕ್ಕೆ ನಾನು ಹೇಳ್ತಾ ಇರೋದು ಯುವ ಜನತೆಗೆ ಒಂದು ಸ್ಫೂರ್ತಿ. ಒಂದು ಸಲ ಪರೀಕ್ಷೆ ಕಟ್ಟಿ ಫೇಲ್ ಆದರೆ ಡಿಸಪಾಯಿಂಟ್ ಆಗಬೇಡಿ ಯಾರೂ. ಮತ್ತೆ ಕಟ್ಟಿ, ಮತ್ತೆ ಕಟ್ಟಿ, ಮತ್ತೆ ವಿತ್ಡ್ರಾ ಮಾಡಿ, ಇನ್ನೊಂದು ಸಲ ಬರೀರಿ ಪರೀಕ್ಷೆ, ಮೆಡಿಕಲ್ ಸೀಟ್ ಸಿಗೇ ಸಿಗುತ್ತೆ, ಇಂಜಿನಿಯರಿಂಗ್ ಸಿಗುತ್ತೆ, ನಿಮ್ಮ ಆಸೆ ನೆರವೇರುತ್ತೆ, ನಿಮ್ಮ.